ಮತ್ತೆ ಹಾಕ್ಯಬೇಕು ಏನಿಲ್ಲ. ಅಂತ ಅರ್ಧೋಗತಕ್ಕ ಇರಲಿ, ಫೋಟೋ ಅರ್ಧೋಗತಕ್ಕ ಇರಲಿ, ನಂಬಿಕೆ ನೀವು ನಂಬತಕ್ಕ ಇರಲಿ. ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ, ಸಾಧ್ಯವಾದ ಪಕ್ಕ ಮನೆ ತೇರ್ತ ಕೊಡಿ. ಅಂದಾದ್ರೆ ಯಾವುದೇ ಅಂಗಡಿ ಏನು
ಏನು
ಹಾಂ ಹತ್ತು ಸರಿ ಬರ್ಬೇಕನ್ನೋದಿಲ್ಲ. ಇದನ್ನ ಕೇಳ್ಕೊಳ್ಳಿ, ನಿಮಗೆ ಅಂಗಡಿನ ವ್ಯಾಪಾರ ಮಾಡೋ ಜಾಗ ಏನೋ ಮಾರ್ಕೊಂಡಿರ್ತಾರೆ ನಿಮ್ಮ ವ್ಯವಹಾರಕ್ಕೋಸ್ಕರ, ಅಲ್ಲಿ ಒಂದು ಸಣ್ಣ ಫೋಟೋನ ಸ್ಟಿಕ್ಕರ್ ಅನ್ಸ್ಕೊಳ್ಳಿ. ಅದು ಕ್ಯಾಶ್ ಕಾಲಕ್ಕಲ್ಲ, ಡಿಕ್ಕಿಗೆ ಅಲ್ಲಿ ಕಾರ್ಗಳು ಇದು ಗ್ಯಾಸ್ ಕಾಲಕ್ಕಲ್ಲಿ ನಿಂಬೆ ಡಿಕ್ಕಿ ನಾವು ಜವಾಬ್ದಾರಲ್ಲ, ನಿಂಬೆ ಹೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಂಬೆಹಣ್ಣಿಗೆ ಬೇರೆ ಅರ್ಥ ಇರುತ್ತೆ, ಅದೆಲ್ಲ ಹೇಳೋಕ್ಕಾಗಲ್ಲ. ಹೇಳಿ ತಪ್ಪು ಮಂತ್ರವಾದಿನ ಅಂತ ಒಬ್ಬ ಹಾಕ್ತಾನೆ, ಒಬ್ಬ ಏನೋ ಹಾಕ್ಬಿಡ್ತಾನೆಲ್ಲ. ಹಾಗಾದ್ರೆ ಅಪ್ಪ ಅಮ್ಮನ ಬಿಟ್ಟರೆ ನಮ್ಮ ಮಕ್ಕಳು ನಂಬಿಕೆ ನಂಬ್ಸೋಕ್ಕಾಗಲ್ಲ. ನಂಬಿಕೆ ಇದ್ರೆ ಬನ್ನಿ, ನಂಬಿಕೆ ಇಲ್ಲ ಮನೆಗೆ ಹೋಗಿ. ಇಲ್ಲಂತೂ ಯಾರು ಪವಾಡ ಪುರುಷರಿಲ್ಲ, ಯಾರು ಸ್ವಾಮಿಯರು ಇಲ್ಲ. ನಾವು ಸೇವಕರು, ಯಾರಿಗೆ ನಿಮಗಲ್ಲ, ತಾಯಿ ತಂದೆ ಸೇವಕರು, ನಮ್ಮ ಅಪ್ಪ ಅಮ್ಮನ ಸೇವಕರು. ನಾವು ಸೇವೆ ಮಾಡೋ ಅದೃಷ್ಟ. ನಾವು ಸೆಕ್ಯೂರಿಟಿ ಗಾರ್ಡಲ್ಲಿ ಯಾರಿಗೆ ತಾಯಿಯರಿಗೆ ಸೆಕ್ಯೂರಿಟಿ ಇದ್ವಿ. ನೀವು ಕಾಯಂಗಿದ್ರೆ ಬನ್ನಿ, ಕಾಯಿಲ್ಲ ಬರಲೇಬೇಡಿ, ಲೈವಲ್ಲಿ ಹಾಕ್ತೀನಿ. ಕರೆಕ್ಟ್ ತರೇ ಸಪ್ಪ. ನೀವು ದೂರಿಂದ ಬಂದೀವಿ, ಇದೇ ಫಸ್ಟ್ ಬಂದೀವಿ, 9 ಸರಿ ಬಂದೀವಿ, ನಾನು ಏನು ಮಾಡೋಕ್ಕಾಗಲ್ಲ. ನೀವು ಬರೋದೆಲ್ಲ ನಮ್ಮನೆ ಕಷ್ಟಕ್ಕಲ್ಲ, ನಿಮ್ಮನೆ ಕಷ್ಟಕ್ಕೆ. ಅರ್ಥ ಆಗತ್ತಾ? ಮತ್ತು ಇಲ್ಲಿ ಬಂದು ಎಲ್ಲೋ ಕಾಯಲ್ಲಿದೆ, ಕಾಯಿ ಕಟ್ಟಬೇಕಾ, ಅಂತರ ಕಟ್ಟಬೇಕಾ, ಫೋಟೋ ಕಟ್ಟಬೇಕಾ, ಏನೂ ಇಲ್ಲ. ನಿಮ್ಮ ಭಕ್ತಿ ಇದ್ದರೆ ಬಂದು ಅಡ್ಬೀಳಿ, ಕಷ್ಟ ನಮಸ್ಕಾರ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ದೇವ್ರನ್ನ ಕರ್ಕೊಂಡೋಗಿ ನಿಮ್ಮ ಮನಸ್ಸಿಗಳನ್ನ ದೇವ್ರ ಕೊಟ್ಟು ನಿಧಾನ ಕೇಳ್ಕೊಳ್ಳಿ. ಆಗತ್ತಾ? ಮತ್ತೆ ಕೇಳ್ಕೊಳ್ಳಿ. ಸಾಧ್ಯವಾದರೆ ಪ್ರತಿ ಅಮಾವಾಸ್ಯೆ ದಿವಸ ನಿಮ್ಗೆ ಕಷ್ಟ ಬಂದು ತಲೆಗೆ ಹೊಡ್ಕೊಂತೀರೋ, ನಿಮ್ಮ ದುಡ್ಡಿಗೋಸ್ಕರ ನಾವೇ ದುಡ್ಡು ಇಸ್ಕೊಂಡು ಮಾಡಲ್ಲ. ಹಣ ಇಲ್ಲ ಅಂತ ಬಡವರು ಫ್ರೀಯಾಗಿ ಹೊಡಿತೀವಿ. ಗಲಾಟೆ ಮಾಡಿ ಅಲ್ಲೂ ಬೈಕ್ ಹೋಗ್ತಾರೆ, ಅಲ್ಲೂ ಗಲಾಟೆ ಮಾಡ್ತಾರೆ. ಒಂದು ಸಣ್ಣ ಸ್ಟಿಕ್ಕರ್ನ ಫೋಟೋ ನಿಮ್ಮ ಮನೆ ಗಡಿಯಾರ ಟಿವಿ ಗಿಡಿ ಸೊ ತೇರ್ತ ಉತ್ಕೊಳ್ಳಿ. ಮನಸ್ಸಲ್ಲಿ ಯಾವುದೇ ಯೋಚನೆ ಬಿಟ್ಟು ಯಾರೇನೋ ಮಾಡ್ಯಾರ ಅಂತ ಹುಚ್ಚ ಬಿಟ್ಟು ಸಾಲ ಮಾಡೋದು ಬಿಟ್ಟು ಕೆಲ್ಸಕ್ಕೆ ಹೋಗಿ ಇರೋಷ್ಟು ದಿನ ದುಡೀರಿ, ಆರೋಗ್ಯ ಮಟ್ಟ ದುಡೀರಿ. ಆಮೇಲೆ ಕೂತಿದ್ದು ಇದ್ದೇ ಇದೆ, ಆಮೇಲೆ ಹೋಗೋದಿದೆ. ಮತ್ತು ಯಾರು ಹೊತ್ಕೊಂಡು ಹೋಗಲ್ಲ. ನಿಮ್ಮ ನಿಮ್ಮ ಮನೆಯಲ್ಲಿ ನಾನು ನನ್ನದು ನನ್ನಿಂದೆಲ್ಲ ಅಹಂಕಾರ ಅದು ಬಿಟ್ಟು, ಹಾಂ, ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕಿ, ಕಂಡ ಮನೆ ಬಗ್ಗೆ ನೋಡೋದು ಬಿಡಿ, ಸಾಲ ಮಾಡೋದು ಬಿಡಿ, ಸಾಕಿದೆ. ನೀವು ಮಾಡಿ ಸಾಕು, ಆರೋಗ್ಯ ಇರ್ಬೋದು. ದೇವಸ್ಥಾನ ಹುಡ್ಕೊಂಡು ಅವಶ್ಯಕತೆ ಇರಲ್ಲ ನನ್ನ ಪ್ರಕಾರ. ನಿಮ್ಮ ತಾಯಿಯಿಂದ ನೀವು ಅನ್ನ ಹಾಕಿದ್ರೆ ನೀವು ದೇವಸ್ಥಾನ ಹುಡುಕೊಂಡು ಹೋಗೋ ಅವಶ್ಯಕತೆ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರೇ ತಾಯಿ ತಂದೆ, ಅವರೇ ದೇವರು. ನನ್ನ ಹತ್ರ ಯಾರು ನಾನು ಹೇಳ್ಬೋದು ಸ್ವಾಮಿಯರು ಅಂತ, ನೀವು ಅಂದ್ಕೊಂಡು ಸ್ವಾಮಿಯರು ಅಂತ. ನಾವು ಸ್ವಾಮಿಯರಲ್ಲ, ಸೇವೆ ಮಾಡೋಣ. ಯಾಕೆಂದರೆ ನೀವು ಸ್ವಲ್ಪ ಹೊಟ್ಟೆ ತುಂಬ ಅನ್ನ ಕೊಡ್ತೀವಿ, ಕಾಣಿಕೆ ದುಡ್ಡು ಹಾಕ್ತೀವಿ, ಅಕ್ಕಿ ತಂದು ಕೆಲಸ ಕೊಡ್ತೀವಿ, ನಾವು ಸ್ವಲ್ಪ ಕೊಟ್ಟು ನಿಮಗೆ ಸ್ವಲ್ಪ ಕೊಡ್ತೀವಿ. ನಾವು ಭಿಕ್ಷೆ ಬೇಡ್ತಾ ಇದ್ದೀವಿ, ನೀವು ಎಲ್ಲೆಲ್ಲ ಭಿಕ್ಷೆ ಬೇಡ್ಕೊಂತ ನನಗೆ ಹಾಕ್ತೀರಿ, ನಾನು ತಟ್ಟೆ ಒಡ್ಡಿ ಒಡ್ಡಿ ಭಿಕ್ಷೆ ಬೇಡ್ತಾ ಇದ್ದೀನಿ. ಅರ್ಥ ಗೊತ್ತಾ? ಅಹಂಕಾರ ಬಿಡಿ, ಅಹಂಭಾವ ಬಿಡಿ. ಇನ್ನೊಂದ್ಸರಿ ಕೇಳ್ಕೊಳ್ಳಿ, ಇದು ನಾನು ಅಂತ, ಹಿಂದ್ಗಡೆದು ನನ್ನಿಂದಲೇ ಅಂತ. ಅರ್ಥ ಆಗುತ್ತಾ? ನೀವು ಎರಡನ್ನೂ ಬಿಟ್ಟು ಅಡ್ಬಿಡಿ, ನಾನು ನನ್ನಿಂದಲೇ ಎರಡು ಬಿಟ್ಟು ಅದು ಬಿಟ್ಟರೆ ತಾಯಿ ನಿಮ್ಮನ್ನು ನೋಡ್ಕೊಂತಾಳೆ, ನಿಮ್ಮ ಜೀವನ ದಾರಿ ತರ್ತಾಳೆ ಅಲ್ವಾ? ಕರೆಕ್ಟಾ? ಆಮೇಲೆ ಏನು ಮಾಡ್ತೀರಿ, ಬುಕ್ಕಲ್ಲಿ ಬರೀರಿ ಸಾಧ್ಯವಾದ್ರೆ. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಮತ್ತೆ. ಒಂದನೇ ಪವಾಡ ನಿಮ್ಮ ನಂಬಿಕೆ, ಎರಡನೇ ಪವಾಡ ತಾಳ್ಮೆಗಿರ್ಬೇಕು. ಈಗ ಯಾಕಂದ್ರೆ ಒಂದೇ ಗಂಡ ಒಂದೇ ಅಂತ ಡೈವರ್ಸ್ ಕೊಡ್ತೀವಿ, ಒಮ್ಮೆ ಅಳುತ್ತೆ ಅಂತೀವಿ, ಸಾವಿರಾರು ಸಾಕ್ಬೇಕು, ಸುಲಭ ಅಲ್ಲ.
ದಯವಿಟ್ಟು ಕಾಯ ತಾಳ್ಮೆಯಿಂದ ಬನ್ನಿ. ಮೂರನೇದನ್ನು ನಂಬಿಕೆ ಮೈ ಮೇಲೆ ಅಂತ ಹಾಕೊಳ್ಳಿ. ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ಸಣ್ಣ ಮನೆ, ಸಣ್ಣ ಅಂಗಡಿ, ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಏನು ಪರವಾಗಿಲ್ಲ ಕಾಣಂಗೆ. ನೀವು ದೊಡ್ಡ ಗಾಡಿಗಳು, ನಿಮ್ಮ ಕಾರ್ಗಳಿದ್ದರೆ ಎರಡು ಕಡೆ ಸ್ಟಿಕ್ಕರ್ ಹಾಕೊಳ್ಳಿ, ನೀವು ಪೋಸ್ಟರ್ ಹಾಕೊಂಡಂಗೆ. ಯಾಕಂದರೆ ಯಾವುದೇ ಕೆಟ್ಟ ಈಗ ಕಲ್ಲೇ ಮಣ್ಣು ದೇವರು ಅಂದಾಗ ನಮ್ಮ ಹಿಂದೂ ಸಂಸ್ಕೃತಿ ಬಂದ್ಬಿಟ್ಟಿದೆ, ನಾವೆಲ್ಲ ನಂಬಿಟ್ಟಿದ್ದೀವಿ ಕಲ್ಲು ಮಣ್ಣು ದೇವರು ಅಂತ, ತಾಯಿ ತಂದೆ ದೇವರು ಅಂತ ನಂಬಿಟ್ಟಿದ್ದೀವಿ. ಯಾವುದೇ ಕೆಟ್ಟ ಶಕ್ತಿ ಒಳಗೆ ಬರದೇ ಇರಲಿ ಅಂತ, ಯಾರು ಕೆಟ್ಕೊಂಡು ಬೀಳದೇ ಇರಲಿ ಅಂತ ನೀವು ನೀವು ಸಾಧನೆ ಮಾಡಿ ದುಡೀರಿ. ಮಕ್ಕಳ ಕೈಲಿ ಬರ್ಸಿ ದುರ್ಗಾ ಕೃಪೆ ಅಂತ. ಸಮಯ ಇದ್ದ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ನೇ ಕೆಲಸ ಮಾಡ್ಕೊಂಡು ಮನೆ ಮಲ್ಕೊಂಡ್ರೆ ದೇವ್ರು ಬಂದು ಸಾಧಿಸಲ್ಲ. ಕೇಳ್ತ್ರ ಇನ್ನೊಮ್ಮೆ ಕೇಳ್ಬಿಡಿ, ನಂಬಿಕೆ ಇದ್ದರೆ ಗಾಡಿಗೆ ಸ್ಟಿಕ್ಕರ್ ಹಾಕೊಳ್ಳಿ, ಅದಕ್ಕೆ ಸ್ಟಿಕ್ಕರ್ ಹಾಕೊಳ್ಳಿ. ಆಮೇಲೆ ನಿಮ್ಗೆ ಒಂದೇ ವಿನಂತಿ, ಸಾಧ್ಯವಾದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ನಾನಲ್ಲ, ಎಷ್ಟೋ ಜನ ಅಂದಾಕ ಭಕ್ತರು ನಮಗೆ. ಅವ್ರು ಯಾರು ಅಂತ ಹೆಸರು ಹೇಳಕ್ಕೆ ಹೋದರೆ ಇದು ಸಾಕಾಗಲ್ಲ. ಅಲ್ಲಂತಾಗಿ ಸ್ವಲ್ಪ ಶೇರ್ ಮಾಡಿ, ನಮ್ಮ ಕರೆಕ್ಟ ಮಗಳೇ, ಸಾಧ್ಯವಾದರೆ ಒಂದು ಸ್ವಲ್ಪ ಶೇರ್ ಮಾಡಿ. ಯಾರು ಬರೋಕ್ಕಾಗಲ್ಲ, ಬರ್ಲಿಕ್ಕೆ ಗೊತ್ತಿಲ್ಲ, ಬಸ್ ಚಾರ್ಜ್ ಇಲ್ಲ ಅಂತ ಬಡವರು ಅಲ್ಲೇ ಬೇಡ್ಕೊಳ್ಳಿ. ನಿಮ್ಮ ಕೆಲಸ ಬಂದು ತಾಯಿ ಮುಂದೆ ಹೋಗಿ. ಇನ್ನೊಂದು ಅಂಗಿ ವಿನಂತಿ ಇರ್ಕೊಂಡಿಂದ ಹೇಳ್ಬಿಡ್ತೀನಿ, ಹಂಗೆ ಹೇಳ್ಬಿಡಕ್ಕೆ ಮಾಡ್ತಿದ್ದೆ. ಯಾರಿಗಾರ ಕೆಲಸ ಆಗುತ್ತೆ ಅಂತಲ್ಲಿ ಬೇಡ್ಕೊಂತೀರಾ, ಕೆಲಸ ಆದಮೇಲೆ ನಮಗೆ ಫೋನ್ ನಂಬರ್ ಕೊಡಿ, ಅಲ್ಲಿ ಬರಬೇಕಾ ನಾವು ಬರಬೇಕಾ, ನಮ್ಮನೆ ಕೆಲಸ ಕಳಿಸ್ತಾ ನೀವೇ ಬರ್ತೀರಾ ಅಂದರೆ ನಾವು ಯಾವುದೇ ಕಾರಣಕ್ಕೂ ನಿಮಗೆ ಗುಲಾಮ್ರಲ್ಲ, ದೇವ್ರಿಗೆ ಗುಲಾಮ್ರು. ಕರೆಕ್ಟ್ ಅಂದಾಗ ಎಲ್ಲ ಏನು ಶುರು ಆಗ್ಯಾರ ಗೊತ್ತಾ? ಈಗ ಅರ್ಥ ಯಾವಾಗ ಅರ್ಥ ಶುರು ಆಗಿದ್ದಾರೆ ಅಂತ ಗೊತ್ತಾ? ಮಗಳಿಗೆ ಮಗು ಆಯ್ತಂತೆ, ಮಗಳು ಹುಷಾರ್, ಆಮೇಲೆ ಇನ್ನೊಂದು ಅಮ್ಮಗೆ ಯಾರು ಹುಷಾರಾಯ್ತು ಹಳಮೆ ದೇವ್ರ ನಂಬಲ್ಲಂತೆ, ನಾವು ಹೋಗಿ ಕರ್ಕೊಂಬರ್ಬೇಕಂತ ಅವ್ರನ್ನ. ನಾವು ಹೋಗಿ ಅದಕ್ಕೆ ಇವೆಲ್ಲ ಮೂಡ್ನ ಇವೆಲ್ಲ ನಿಮ್ಮ ಅವಿವೇಕಿತನ ನಿಮ್ಮನ್ನೇ ತಿನ್ನುತ್ತೆ. ಆಮೇಲೆ ಒಂದು ಸಣ್ಣ ಅಂತೆ, ಲೋ ಅಪ್ಪ ಅಣ್ಣಂದ್ರ ತಮ್ಮಂದ್ರ, ನೀವು ದೇವಸ್ಥಾನಗಳಿಗೆ ಏನೋ ಮಾಡಿದ್ರೆ ಯಾಕ್ರ ಮಗ್ನಾಕ ಸಾಯ್ತಿರೋ, ನನ್ನ ಸಂಸ್ಕೃತಿ ಬೆಳೀಲಿ ಬಿಟ್ರು ಮಾರಾಯ ಅಲ್ವಾ? ಯಾಕ್ರ ಎಲ್ಲ ಕಡೆ ಹೋಗಿ ಹೋಗಿ ಗಲಾಟೆ ಮಾಡ್ತಿರೋ? ನಿಮ್ಮ ಮನೆಯೊಳಗೆ ನಿಮ್ಮ ಅಪ್ಪ ಅಮ್ಮ ಹಿಂಗೆ ಬೆಳೆಸಿರ್ತೀರ ಅಂದ್ರಲ್ಲ, ಹಾಂ, ನಿಮ್ಮ ಅಪ್ಪ ಅಮ್ಮ ನೀವು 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 ಯಾರ್ಯಾರು ನೋಡಿ ಏನೋ ಮೆಸೇಜ್ ಮಾಡ್ತಿರೋ, ಯಾವುದೋ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆಲ್ಲ, ನಮ್ದು ಯಾವುದೋ ಒಂದು ಕ್ಷೇತ್ರ ನಮಗೂ ಒಟ್ಟು ರೀತಿ ಆ ಬ್ಯಾಡ್ ಮೆಸೇಜ್ ಮಾಡೋದು, ಆ ಬ್ಯಾಡ ಮಾತಾಡೋದು ಬಿಡ್ರೋ ಅಲ್ವಾ? ಮೊನ್ನೆ ನೋಡಿ ಯಾರೋ ಹೋಗಿ ಅಲ್ಲಿ ನರಸಿಂಹ ಪಕ್ಕ ಮನೆ ಏನಾದ್ರೂ ಹಿಂಗೆ ಹಿಂಗೆ ನಾವು ನಮ್ಮ ಹಿಂದೂಗಳು ಯಾವತ್ತು ಒಗ್ಗಟ್ಟಾಗಲ್ಲ, ನಾವು ಯಾವತ್ತು ಉದ್ಧಾರ ಆಗಲ್ಲ ಆಗ್ತೀವಾ? ಇದೇ ಹಣ ಬರ ನಮ್ಮದು. ಹೇಗೆ ಹೊಡಿ ನಗ್ತಿದ್ ನೀವೆಲ್ಲ ಹೊಟ್ಟೆ ಉರಿತು ನನಗೆ ಯಾಕೋ. ಅವರ ಅರ್ಚಕರು ಅವ್ರಿಗೆ ಏಜ್ ಆಗಿದೆ, ವಯಸ್ಸಾಗಿದೆ, ಅವ್ರನ್ನ ಏನು ಹೊಡೆಯೋದು ಕರ್ಕೊಂಬಂದು ಆ ಎಮ್ಮ ಏನು ಕೂಗಾಡೋದು, ಅಬ್ಬಬ್ಬಬ್ಬಬ್ಬಬ್ಬಬ್ಬ. ನಾನು ಕಾಣಂಗೆ ಸದ್ಯ ಎಂತಂದಪ್ಪ ನಿಮ್ದೆಲ್ಲ ಕಾಯರ ದೊಡ್ಡರ್ ಕಣವ.
ಅಲ್ಲಿ ಹೋಗೋರ್ ದಾರಿ ಬಿಡಿ, ಹೋಗೋರ್ ದಾರಿ ಬಿಟ್ಬಿಡಿ. ಈ ಕಡೆ ಬನ್ನಿ ಎಲ್ಲ, ಈ ಕಡೆ ಬಂದ್ಬಿಡಿ.
ಯಾರ್ಯಾರು ಹಿಂಗೆ ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಬೇಡ ಮಾತಾಡ್ತೀರಿ, ನಿಮ್ಮ ಬುದ್ಧಿ ಅಲ್ಲೇ ತೋರಿಸ್ಬಿಡುತ್ತೆ ನಿಮ್ಮ ಮನೆ ಬರ್ಗಳು ಏನು ಅಂತ. ದೇವಸ್ಥಾನಕ್ಕೆ ಹೋಗೋದು ನಮಗೂ ಮಾಡ್ಯಾರೆ, ನಮಗೂ ಬರ್ತಾರೆ ಎಲ್ಲ ಕೆಲವರು. ಮೊನ್ನೆ ಒಂದು ಯಾರೋ ತಂಗಿ ಬಂದಾಳೆ, ನನ್ನ ತಂಗಿ ಹಂಗಿದ್ದಾಳೆ, ದೇವ್ರು ಬರ್ತ ತಂಗಿ ಅಂತ ಇಲ್ಲಿ.
ಮಗು ಇಟ್ಕೊಳ್ಳಮ್ಮ ಅಂದ್ರೆ ನನ್ನ ತಂಗಿ ಹಂಗೆ ಅಲ್ಲಿ ಕೂತಾಳೆ. ಅದು ಸಣ್ಣ ಬೆಳಿತಾನೆ ಇದೆ, ನಿನ್ನೆ ಬೆಳೆಸ್ತಾನೆ ಇದ್ದಾರೆ. ಇನ್ನು ನಾವು ಸುಮ್ಕಿದ್ರೆ ಒಂದು ಆರತಿ ತಲೆ ಮೇಲೆ ಅವ್ರು ಕೊಡ್ಬಿಡ್ತೀನಿ. ನಾವು ಬೆಳೆಯಕ್ಕೆ ನಾವು ಬೆಳಿಬಾರ್ದು, ಜನ ನಮ್ಮನ್ನು ಬೆಳೆಸ್ಬೇಕು. ಆಗ ನಾವು ಬೆಳೆದಂಗೆ ಲೆಕ್ಕ. ನಾವು ಬೆಳೆಯೋಕೆ ಹೋದ್ರೆ ಭಾಳ ಬೇಕಾಗುತ್ತೆ. ಓ ಗಲಾಟೆ ಮಾಡಬಿಟ್ಟು ಮನೆಗೆ ಬರಮ್ಮ, ಬೈಬಿಡ್ತೀನಿ ಮುದ್ದು ಮಕ್ಕಳ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದವಳು ಇವತ್ತು. ಅಪ್ಪ ಮಾಡಲ್ವಾ ನಿಮಗೆಲ್ಲ ಕೊಡ್ತೀನಿ ಅಪ್ಪ ಅನ್ನೋದೇ ನಿಮಗೆ ಮದುವೆ ಮಾಡ್ಕೊಂಡ ಬರುವಂತ ಇಲ್ಲಿಗೆ. ನಮ್ಮ ಮಗಳು ಬೇರೆ ಏನೋ ಮುಟ್ಟಲ್ಲ.
ಕೊಡಿಸಿದ್ದಾರೆ. ಪೂಜೆಗೆ ತಂದಿದ್ದೀನಣ್ಣ.
ನೀವು ಬೆಳೆದಿಲ್ವಾ?
ನಾನು ಬೆಳೆಯೋದು ಬೇಡ ಅಣ್ಣ, ನಾನು ಇರೋಂಥ ಜನ ಚೆನ್ನಾಗಿದ್ರೆ ಸಾಕು.
ಆಶ್ರಮ ಬದುಕೋದ್ರಿಂದ ಪ್ರಯೋಜನಕ್ಕಿದೆ ಹಾಕಿರ್ತಾರೆ. ಈಗ ನಾನು ನೆನ್ನೆ ಯಾವ್ದು ಕೊಟ್ಟಿದ್ದೀನಿ ಅಂತ ಒಳ್ಳೆ ಸೀರೆ ಕೊಡ್ತೀನಿ. ಯಾರೊಬ್ರು ಹಾಕ್ಯಾರ ಎಲ್ಲ ಸುಳ್ಳು ಹೋಗ್ಬೇಡಿ ಅಂತ ಹಾಕ್ಯಾರೆ. ಒಬ್ಬ ಹಾಕ್ಯಾನೆ ಕೇಳಪ್ಪ, ಅಲ್ಲಿ ಯಾವ ಇನ್ನೊಂದು ಒಬ್ಳು ಹಾಕ್ಯಾಳ, ಅವಿವೇಕಿ ನಿಮ್ಮ ಪಾಪ ಕಳೀತಾರೆ ಖಾಲಿ ಬಿದ್ದು ಬಾ ಅಂತ ಹಾಕ್ಯಾಳೆ.
ನಾನಿಲ್ಲಿ 3 ವರ್ಷದಿಂದ ಬರ್ತಾ ಇದ್ದೀನಿ.
ಹಂಗೆ ಪಾಪ ಅಲ್ಲ ಹೇಳೋದು ಕೇಳಲ್ಲ.
ಅವ್ಳು ಮಾಡಿದ್ರೆ ತಾಯಿ ಇದ್ದಾಳಲ್ವಾ?
ನಾವು ಬೊಗಳ ತಲೆ ನೀನು ತಲೆ ಕೆಡಿಸ್ಬೇಡ ಯಾರ ಬಗ್ಗೆ ಆಯ್ತಾ? ಅಲ್ಲದ ಅವಶ್ಯಕತೆ ಇಲ್ಲ. ಸಿಕ್ಕಿದ್ದೆಲ್ಲ ಇಲ್ಲಿ ಒಂದು ಕೊಡ್ತಾ ಇದ್ದೀನಿ. ಅಲ್ಲಿ ಅರ್ಶಿನ ಕುಂಕುಮ ಬಳೆ ಹೋಗಿಟ್ಟಿದ್ದಲ್ವ, ತೊಗೊಂಡಿದ್ಯಾ?
ತೊಗೊಂಡು
ಇದನ್ನು ತಗೊಂತೀರಮ್ಮ. ಇನ್ನು ಅದರ ನನಗೆ ಬಾಗಣ ಕೊಡಲ್ಲ ಅಂತ ಯಾರು ಬಂದಿದ್ದೀರಾ? ಲಿಕ್ಕಿದಲ್ಲಿ ಲಿಕ್ಕಿದ್ದೀನಿ, ಅಷ್ಟಕ್ಕೂ ಬಳೆ ಹೋಗ್ತೀನಿ. ಯಾಕಂದ್ರೆ ಇವತ್ತು ಶಾರಿ ಹಂಚಕ್ಕಾಗಲ್ಲ, ಇಲ್ಲ ಶಾರದ ಕೊಟ್ಬಿಟ್ಟಿದ್ದೀವಿ. ಒಬ್ಬರಿಗೆ ಶಾರಿ ಅಂತ ಇಂಪಾರ್ಟೆಂಟ್ ಅಲ್ಲ, ಅಷ್ಟಕ್ಕೂ ಬಳೆ ನಿಮಗೆ ಸರ್ವ ಶ್ರೇಷ್ಠವಾದ್ದು. ಮಿಕ್ಕಿದಲ್ಲಿ ತೊಗೋಬೇಕು ನೀನು. ಅಲ್ಲಿ ಇವತ್ತು ಅಷ್ಟಕ್ಕೂ ಬಳೆ ಅಲ್ಲಿ ಇಕ್ಕಿದೆ, ಮಿಕ್ಕಿದ್ದು ಹೋಗಕ್ಕೆ ಹೊಳಿತೀನಿ. ನಾಚಿಕೆ ಬೇಡ, ಹೋಗು ಸುಮ್ಮನೆ. ಹೆಬ್ಬೆಟ್ರೆ ನಾ ಸನ್ಯಾಸ ಹೋಗಲ್ಲ. ನಿಮ್ಮ ಮನೆಯವ್ರಿಗೆ ಕೊಡು.
ಸಾರಿ ಒಡವೆ ಶ್ರೇಷ್ಠ ಆಗಲ್ಲ ಗುರುಗಳೇ, ಒಂಚೂರು ಅರಿಶಿನ ಕುಂಕುಮ ಹೂವು ಬಳೆ
ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ. ಇಲ್ಲಿ ಯಾರು ನಿಂತ್ಕೊಬೇಡಿ, ಆ ಕಡೆ ಬಂದ್ಬಿಡಿ.
ಏ ಬರಲ್ಲಪ್ಪ, ಏನು ಹೇಳ್ಕೊಳ್ಳಿ ಏನಪ್ಪ.
ಇಷ್ಟೇ. ಸಾರಿ ಒಡವೆ ಶ್ರೇಷ್ಠ ಆಗಲ್ಲ, ಅರಿಶಿನ ಕುಂಕುಮ ಹೂವು ಬಳೆ ಹೆಣ್ಮಕ್ಳಿಗೆ ಇದ್ದಿದ್ರೆ ಶ್ರೇಷ್ಠ.
ನೋಡಿ, ಅಲ್ಲಿ ಯಾರಾದರೂ ತಂಗಿ ಅಂದ್ರೆ ನಿಮ್ಮ ಮನೆಗೆ ಯಾರಿಗಾರ ಬಾಗನ ಕೊಡಲ್ಲ, ಹಂಗೆ ಯಾರು ಬಾಗನ ಕೊಡೋರು ಇಲ್ಲ ಅಂದರೆ, ಇದ್ದು ಕೊಟ್ಟಿಲ್ಲ ಅಂದರೆ, ಕೇಸ್ ಹಾಕಿಲ್ಲ ಅಂದ್ರೆ, ಇದ್ದು ಕೊಟ್ಟಿಲ್ಲ ಅಂದರೆ ಅಲ್ಲಿ ಅರ್ಶಿನ ಕುಂಕುಮ ಹೂವು ಬಳೆ ಅಮ್ಮನ ಕಡೆಯಿಂದ ಇಕ್ಕಿದ್ವಿ.
ಇದಕ್ಕೋಸ್ಕರನೇ
ಜೊತೆಗೆ ಏನಂದ್ರೆ ನಿಮಗೆ ಅದ್ರದ್ದು ಅಣ್ಣನ ಕಡೆಯಿಂದ ಏನಾರು ಬೇಕಾದರೆ ನಾನೇ ಅರ್ಶಿನ ಕುಂಕುಮ ಬಳೆ ಕೈ ಕೊಡ್ತೀನಿ, ಮಿಕ್ಕಿದ್ದು ತಗೋಬೇಕು ನೀವು. ಹೌದಾ?
ಸ್ವಾಮಿ ಹಂಗೆ ಒಂದು
ಹಾಂ, ನಿನಗೆ ಗಂಡು ಮಕ್ಳಿಗೆಲ್ಲ ಕಣಣ್ಣ, ಹೆಣ್ಮಕ್ಳಿಗೆ
ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ.
ನಾವು ಅಮೌಂಟ್ ಕೊಡಬೇಕು,
ದರ್ಶನ ಮಾಡ್ಕೊಂಬನ್ನಿ ಇಲ್ಲಿ.
ಒಳ ಕೊಡಿಬೇಕು. ಏನು ಬೇಕಪ್ಪ ನಿಮಗೆ?
ಇವ್ರ ಕೈಲೇ ಕೊಡಬೇಕು.
ಬೇಕಾ? ಮಾಡ್ತೀನಿ, ನೀವೇ ಮುಟ್ತೀರ, ಬರ್ತಾ ಇರ್ತೀನಿ.
ಎಲ್ಲರೂ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾರಲ್ಲ,
ಯಾರೋ ಯಾರೋ ಉಟ್ಕೊಂಬಿಟ್ರೆ ನಾವು ನಾಯಿ ಇದ್ದೇ ಇರುತ್ತೆ ಅಲ್ವಾ? ಯಾರು ಕಂಪ್ಲೇಂಟ್ ಕೊಟ್ಟರೆ ಯಾಕೆ ಬೇಕಪ್ಪ? ಹಿಂಗೆ ನೋಡಿ, ನಾನು ಬರ್ತಾ ಇರ್ತೀನಿ.
ಎಲ್ಲಿಂದ ಬರ್ತಾರೆ? ಗುರುಗಳು ನೋಡ್ಲಿಲ್ಲ, ಗುರುಗಳು ಮುಟ್ಲಿಲ್ಲ, ಗುರುಗಳು ಆಶೀರ್ವಾದ ತಗೊಳ್ಳಿಲ್ಲ ಅಂತ ಎಲ್ಲೆಲ್ಲಿಂದನೋ ಬರ್ತಾರೆ. ಅವ್ರು ಯಾರೋ ಬೇಡ, 1000 ಜನದಲ್ಲಿ ಒಬ್ರು ಬೇಡದಾಗ ಕಮೆಂಟ್ ಹಾಕು, 1000 ಜನ ನಂಬ್ಕೊಂಡು ಬಂದಿರ್ತಾರಲ್ವ ಗುರುಗಳೇ ನಿಮ್ಮನ್ನ.
ಒಬ್ಬರೇ ಕಂಪ್ಲೇಂಟ್ ಕೊಡೋದು. ಇನ್ನು ನೀವು 1000 ಜನದಲ್ಲಿ ಒಬ್ಬರು ಕಂಪ್ಲೇಂಟ್ ಕೊಟ್ಟಾಗ ನೀವು ಒಂಬತ್ತು
ನೀವು ಮುಟ್ಟಿದ್ರೆ ಮಕ್ಕಳಾಗಿದೆ, ನಿಮ್ಮಿಂದ ಒಳ್ಳೇದಾಗಿದೆ, ನಿಮ್ಮಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳೋರ್ಗೆ ಏನ್ ಹೇಳ್ತೀರಾ?
900 ಜನದ್ದೇ ಅಲ್ವಾ ಅಣ್ಣ ಗೆಲ್ಲೋದು? 900 ಜನದ್ದೇ ಗೆಲ್ಲೋದು.
ಯಾರು ಗೆಲ್ಲುತ್ತೆ?
900 ಜನ ಒಗ್ಗಟ್ಟಾಗಿದ್ರೆ
900 ಜನ ಬಾಯಿ ಮುಚ್ಕೊಂಡಿರ್ತಿರಲ್ಲ ಅವಾಗ.
ಅಲ್ಲ ಗುರುಗಳೇ,
ಬಾಯಿ ಮುಚ್ಚಲ್ಲ ಅವಾಗ.
ಯಾಕೆ ಬಾಯಿ ಮುಚ್ಚಲ್ಲ? ಕರೆಕ್ಟಾ?
1000 ಜನ ನಿಮ್ಗೆ ಒಳ್ಳೆ ಕಮೆಂಟ್ ಹೇಳ್ತಾರಲ್ಲ, ಅದು ಖುಷಿ ಆಗಲ್ವಾ ನಿಮ್ಗೆ?
ನಾವು ಯಾರು ಬಾಯಿ ಮುಚ್ಚಲ್ಲ.
ಕಮೆಂಟ್ ಮುಖ್ಯ ಅಲ್ಲ ತಂಗಿ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನೀವು ತೋರೋ ಪ್ರೀತಿ.
ಅಲ್ಲ, ಒಳ್ಳೇದು ಅಂತ ಹೇಳ್ತಾರಲ್ವಾ ಸರ್. ನಾನು 3 ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ತುಂಬಾ ನಂಬಿಕೆ. ನಾನು ತುಂಬಾ ಇಲ್ಲಿಂದ ತಗೊಂಡೋಗಿ ತೀರ್ಥ ಆಗ್ಲಿ, ಒಂದು ಮಾತಾಗ್ಲಿ, ವಿಡಿಯೋಗಳಾಗ್ಲಿ ತುಂಬಾ ಜನಕ್ಕೆ ಸಹಾಯ ಆಗಿದೆ. ತುಂಬಾ ಚೆನ್ನಾಗಿದ್ದಾರೆ. ಒಬ್ರು ಆಂಟಿ ಕರ್ಕೊ ಬಂದಿದ್ದೆ, ಅವ್ರಿಗೆ ಎದ್ದು ಓಡಾಡಕ್ಕೂ ಆಗ್ತಿರ್ಲಿಲ್ಲ. ಇವಾಗ 10 ಜನ ಅಲ್ಲ 50 ಜನ ಹೋದ್ರು ಅಡುಗೆ ಮಾಡಿಡ್ತಾರೆ. ನೀವು ತಾಯ್ತ ಎಲ್ಲ ಕೊಟ್ರಿ, ಅವ್ರು ಮುಟ್ಟಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ಕರ್ಕೊ ಬಂದಾಗ ಒಳಕ್ಕೂ ಅವ್ರಿಗೆ ಬರಕ್ ಆಗಿರ್ಲಿಲ್ಲ, ಆದ್ರೆ ಇವತ್ತು ಚೆನ್ನಾಗಿದ್ದಾರೆ. ತುಂಬಾ ಜನಕ್ಕೆ ಕೊಟ್ಟಿದ್ದೀನಿ ನಾನು.
ನಾನು ಮುಟ್ಟೋದ್ರಿಂದ ಅಲ್ಲ,
ನೀವು ಆಶೀರ್ವಾದ ಮಾಡಿದ್ರಿ, ನಿಮಗೆ ತಪ್ಪು ಅನ್ಸಿದ್ರೆ ಮುಟ್ಟಿದ್ರೆ ನೀವು ಆಶೀರ್ವಾದ ಮಾಡಿದ್ದೀರಾ.
ನಿಮ್ಮ ಭಕ್ತಿಯಿಂದ. ನೋಡಿ, ಇದು ಸಾಮಾನ್ಯವಾಗಿ ಇವ್ರ ತಾಯಿ ಓಡಾಡುತ್ತೆ.
ನಾನು ತುಂಬಾ ಸಲ ಬಂದು ನಾನು ತುಂಬಾ ಜನಕ್ಕೆ ಸಜೆಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿದ್ದಾರೆ, ಪೇಷಂಟ್ ಅಂದವರೆಲ್ಲ ಚೆನ್ನಾಗಿದ್ದಾರೆ.
ಒಂದು
ನನಗೂ ತುಂಬಾ ನಂಬಿಕೆ, ತುಂಬಾ ತಾಳ್ಮೆ. ಇಲ್ಲಿ ಬಂದ್ರೆ ನನಗೆ ಸಮಾಧಾನ. ಇವತ್ತು ನಾನು ನಮ್ಮೂರಿಗೆ, ನಮ್ಮ ಅಮ್ಮರೂರ್ಗೆ ಹೋಗಿಲ್ಲ, ನಾನು ಇಲ್ಲಿ ಬಂದಿದ್ನಂದ್ರೆ ನನಗೆ ನೆಮ್ಮದಿ ಐತೆ, ತಾಳ್ಮೆ ಐತೆ ಅಂತಲೇ ನಾನು ಇಲ್ಲಿ ಬಂದಿರೋದು.
ಬಾಗನ ಕೊಟ್ಟನ
ಹ್ಞೂ, ಕೊಟ್ಟಿದ್ದೀರಾ.
ಅಲ್ಲಿ ಅಷ್ಟಕ್ಕೂ ಬಳೆ ಇಕ್ಕಿದ್ದೀನಿ ತಗೋ ಆಯ್ತಾ.
ಫಸ್ಟ್ ನನಗೆ ಕೊಟ್ಟಿದ್ದೆ, ತೊಗೊಂಡಿದ್ದೀನಿ.
ಒಂದೇ ಒಂದೇನಂದರೆ ಅನ್ನದಾತ್ರೆ, ನಂಬಿಕೆ ಇದ್ರೆ ಕ್ಷೇತ್ರಕ್ಕೆ ಹೋಗಿ ಕೇಳತ್ರ
ತುಂಬಾ ಖುಷಿ ಆಯಿತು ನನಗೆ ಇವತ್ತು ಇಲ್ಲಿ ಬಂದಿದ್ದು, ನಿಮ್ಮ ಮಾತು ಕೇಳಿದ್ದು, ನಿಮ್ಮ ಆಶೀರ್ವಾದ ಪಡೆದಿದ್ದು, ಅಮ್ಮನ ಆಶೀರ್ವಾದ ತುಂಬಾ ಖುಷಿ ಇದೆ.
ಮಾತಿ ದುಡ್ಡಿಲ್ಲ ಹಂಗೆ ಹಂಗೆ ಮಾತಾಡ್ತೀನಿ, ಹೊಟ್ಟೆಪಾಡು ಬೈಯೋದು ಬೈತೀನಿ, ಯಾಕೆ ಗೊತ್ತಾ ಕೋಪ ಬರುತ್ತೆ. ಕೆಲವರು ಮುದ್ದು ಮಾಡ್ತೀನಿ ಟೈಮ್ ಇದ್ದಾಗ.
ನನ್ನ ಮಗಳಿಗಂತೂ ತುಂಬಾ ಖುಷಿ, ಅಪ್ಪಾಜಿ ಮಾವ ಅಪ್ಪಾಜಿ ಮಾವ ಅಂತ.
ಹ್ಞೂ, ನನಗೂ ತುಂಬ ಖುಷಿ ನಿಮ್ಮ ಸಹಕಾರ, ನಿಮ್ಮ ಸಲಹೆ, ನೀವು ಕೂಡ ಹಣ, ನೀವು ಕೂಡ ಅಕ್ಕಿ, ನೀವು ಕೂಡ ಬೆಲ್ಲ ನಮ್ಮ ಹೊಟ್ಟೆ ತುಂಬಿಸ್ತಾ ಇದೆ ನಿಮ್ಮಿಂದ.
ಅವ್ರು ಯಾರೋ ಒಬ್ರು ಬೇಡದಾಗ ಹೇಳಿದಾರಂದ್ರೆ ಇವತ್ತು ಸಾವಿರಾರು ಜನ ಅಲ್ಲ ಲಕ್ಷಾಂತರ ಜನ ಬಂದು ಹೋಗ್ತಾರಲ್ಲ, ಅದೆಲ್ಲ ನಂಬಿಕೆಯಿಂದ ತಾನೇ ಬರ್ತಾರೆ.
ನನಗೆ ಹೇಳಿಲ್ಲಮ್ಮ, ಯಾರು ಹೇಳಿದ್ದ ಕೇಳಿ ಭಯ ಆಗ್ಬಿಡ್ತು.
ಅಲ್ಲ, ಬ್ಯಾಡ್ ಕಮೆಂಟ್ಗಳಿಗೆ ಹೇಳ್ತಾ ಇರೋದು.
ಹೇಳಿ ಕೇಳಿ ಬ್ಯಾಡ್ ಕಮಿಟ್ ಬ್ಯಾಡ್ ಕಮೆಂಟ್ ಮಾಡಾರೆ, ಬ್ಯಾಡ್ ಕಮೆಂಟ್ ಯಾರು ಮಾಡ್ತಾರೆ ಅವರು ನಮಗೆ ನಮ್ಮ ದೇವಸ್ಥಾನ ಬಗ್ಗೆ ಪಾಲಕರವರು.
ನಂಬಿಕೆ ಇರೋರ್ಗೆ ಸತ್ಯ ಪವಾಡ ಇರೋದಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ಗುರುಗಳೇ.
ಪಾಲಕರು ಏನಂದರೆ ನನಗೆ ಅವರು ಸೂಕ್ಷ್ಮ ಕೊಡ್ತಾರೆ. ಉದಾಹರಣೆ ಯಾರು ಹಾಕಿದ್ದ ಹೆಂಗಸ್ರು ಮುಟ್ತಾರ ಅಂತ, ಅವತ್ತು ಹೆಂಗಸ್ರು ಮುಟ್ಟಲ್ಲ, ನಾನು ಸೂಕ್ಷ್ಮ ಅದೇ. ಅವಾಗ 6 ಗಂಟೆದ ಸೇವೆ ಮಾಡ್ತಾಯಿದ್ವಿ. ರಾತ್ರಿ 10 ಗಂಟೆ ಇರೋರು. ಒಬ್ಬಳು ಯಾರೋ ಹಾಕ ನನ್ನ ತಂಗಿ ಥರ ಒಬ್ಳು ಬಂದ್ಲು, ಇನ್ನೂ ಲೇಟ್ ಆಗುತ್ತಾ ಅಂದ್ಲು. ಅವತ್ತಿಂದ 6 ಗಂಟೆ ಕ್ಲೋಸ್ ಮಾಡಿದ್ವಿ. ಇನ್ಕೆ ಮೊನ್ನೆ ಟಂಪ ಫ್ರೀ ಬಿಟ್ಟಿದ್ದು ನಿಮ್ಗೆ ಗೊತ್ತಿರಂಗೆ. ಒಬ್ಬರೇ ಹೋಗ್ಬಿಟ್ಟು ಲೇಟ್ ಆಗುತ್ತೇನು ರೀ ಬಿಡ್ರಿ ಬೇಗ ಅಂದರು. ಗೊತ್ತಾಯಿತು, ಹೈವೇಗಳು ಡ್ರಾಪ್ ಮಾಡಬಾರ್ದು ಅಂತ ಟಂಪ ನಿಲ್ಲಿಸ್ದೆ. ಆಮೇಲೆ ಅಂತರಗಳು ಫ್ರೀ ಕೊಡ್ತಾಯಿದ್ವಿ. ಬಂದಾರಲ್ಲ ಮನೆಗೆ ಅಂತರ ಕೊಡಿ, ಮಕ್ಕಳು ಅಂತರ ಕೊಡಿ ನಿಲ್ಲಿಸ್ದೆ. ಫೋಟೋ ಕೊಡ್ತಿದ್ವಿ ಫ್ರೀಯಾಗಿ. ಬಂದಾರಲ್ಲ ನಮ್ಮ ಮಗ್ಗೊಂದು ಫೋಟೋ ಕೊಡಿ, ಮನೆ ಮಗ ಮಲ್ಗೇನೆ ಕಳ್ಸ್ಕೊ, ಅವ್ನಿಗೆ ಫೋಟೋ ಅವ್ನಿಗೆ ಫ್ರೀ ಕೊಡಬೇಕು, ಮದುವೆ ಮಾಡಂಗೆ ಅಂತರ ಕೊಡಬೇಕು, ನಿಲ್ಲಿಸ್ಬಿಟ್ಟೆ. ಆಮೇಲೆ ಬಸ್ ಚಾರ್ಜ್ ಎರಡು ನನ್ನ ತಮ್ಮನೇ 2000 ಕೊಟ್ಟನಂತೆ, ಇನ್ನೂ ಕೊಡ್ರಿ ಇನ್ನಂತೆ. ಅವತ್ತೊಂದು ಬೈಕ್ ಅವತ್ತಿಂದ ಬಸ್ ಚಾರ್ಜ್ ಕೊಡು ನಿಲ್ಲಿಸಿದ್ದೀನಿ.
अच्छा बिरयानी बेटा।
ಸಹಾಯ ಮಾಡ್ತಿದ್ದೀವಿ, ನೋಡ್ತೀವಿ, ಹಳ್ಳಿ ಸೇವೆ ಹುಡ್ಕೊಂಡು ಹೋಗ್ತೀವಿ, ನಂಬಿರೋ ಅಂತ ಕರೆದಾಗ ನಮ್ಮ ಹಳ್ಳಿ ಸೇವೆ ಮಾಡ್ತೀವಿ. ಅದೆಲ್ಲ ಪಬ್ಲಿಕ್ಕೇ ಮಾಡ್ತಾಯಿಲ್ಲ, ನಾವು ಕೊಡ್ತಾ ಇರ್ತೀವಿ. ಎಲ್ಲ ಆಲ್ಮೋಸ್ಟ್ ನಾನು ನಿಲ್ಸ್ಕೊಂಡಿನಿ. ನಂಗೆ ಜನ ಬಂದು ಬುದ್ಧಿ ಕಲಿಸಿ ಗೊತ್ತಿರೋದಂಗೆ ತುಂಬ ಸೇವೆ ಮಾಡ್ತಿದ್ವಿ. ತುಂಬ ಜನಕ್ಕೆ ಬೈಕ್ ಕಳಿಸೀನಿ, ತುಂಬ ಜನಕ್ಕೆ ಬುದ್ಧಿ ಕಲಿಸಿದ್ದೆ.
ಹೇಳ್ತಾರಲ್ಲ, ನೀವು ಬೈಯೋದೆಲ್ಲ ಆಶೀರ್ವಾದ ಅಂತ ತುಂಬಾ ಜನ ಅನ್ಕೊಂಡಿರೋ ನಂಬ್ಕೊಂಡಿರೋರು ಆಶೀರ್ವಾದ ಅಂತಾನೆ ತಿಳ್ಕೊಳ್ಳೋದು ಅದನ್ನ.
ಕೆಲವರೆಲ್ಲ ಬೈಯೋದಕ್ಕೆ ತಾಯಿ ಬೈಯೋದು ಬದುಕಕ್ಕೆ ಒಂದು ಹೇಳ್ದ. ಏನಕ್ಕೆ ಅಂದರೆ ದೂರಿಂದ ಬಂದಿರ್ತೀರಿ, ಕಷ್ಟಪಡ್ಕೊಂಡು ಬಂದಿರ್ತೀರಿ, ಬಸ್ ಚಾರ್ಜಕ್ಕೆ ಬಂದಿರ್ತೀರಿ, ನೊಂದ್ಕೊಂಡು ಬಂದಿರ್ತೀರಿ, ಉಪವಾಸ ಏಸೆ ಬಂದಿರ್ತೀರಿ. ಇಲ್ಲ ಏನು ತೊಗೊಂಡೋಗ್ತೀರಿ ಫಸ್ಟ್ ತೊಗೊಂಡೋಗ್ರಿ. ಯಾಕಂದ್ರೆ ನಮ್ಮ ಅಪ್ಪ 9 ಗಂಟೆ ಮೇಲೆ ಬಂದರೆ ನಾನು ಹೇಳ್ತೀನಿ, ಅದು ಪದೇ ಪದೇ ನಮ್ಮ ಅಪ್ಪ ಬೇಜಾರು ಮಾಡ್ಕೊಂತಾರೆ, ಹೊಡಿತಿದ್ದೆ ನಮ್ಮಪ್ಪ, ಬರೆಯಾಕಲ್ಲ ನಮ್ಮಮ್ಮ. ಇದಕ್ಕೆ ಈ ಒಳ್ಳೆದನ್ನ ಕಲ್ತದ್ದು ನಾನು ಹೇಳ್ತೀನಿ ನೋಡಿ. ಸಾಧಾರಣವಾಗಿ ಸುತ್ತಮುತ್ತ ಕಂಡೀಷನ್ ದೇವಸ್ಥಾನ ನಡೀತಾ ಇರೋದು. ನೀವು ಹೆಂಗೆ ಗೊತ್ತಾ, ನಾನು ನನ್ನ ಬಗ್ಗೆ ಬ್ಯಾಡ್ ಮೆಸೇಜ್ ಮಾಡಿ ಪರವಾಗಿಲ್ಲ, ಆದರೆ ವಯಸ್ಸಾದ ಮುದುಕರನ್ನ ಆ ಹಳೆ ಪುರೋಹಿತರುಗಳ ಬಗ್ಗೆ ಬ್ಯಾಡ್ ಕಮಿಟ್ ಮಾಡೋದು, ಅವ್ರನ್ನ ಅವ್ರ ಮರ್ಯಾದೆ ಕಡೆ ದಯವಿಟ್ಟು ಮಾಡಬೇಡಿ ಅಂತ. ಯಾಕಂದರೆ ಅದು ಮಾಡ್ತಾ ಹೋದರೆ
ಎಲ್ರೂ ಹಂಗ್ ಮಾಡಲ್ಲ ಗುರುಗಳ, ಯಾಕಂದ್ರೆ ದೇವ್ರು ಅಂತ ನಂಬಿರ್ತಾರೆ ಗುರುಗಳನ್ನ, ಯಾರು ಸಾಮಾನ್ಯವಾಗಿ ಮಾಡಲ್ಲ ಹಂಗ್.
ಯಾರೋ ಮಾಡಿ ಭಾಳ ಬೇಜಾರಾಗ್ಬಿಡುತ್ತೆ ನನಗೆ. ಮೊನ್ನೆ ಯಾವುದೋ ನರ್ಸಿಂಗ್ ಆ ಇನ್ನೂ ಅವ್ರ ಇನ್ನೂ ಅವ್ರ ಸಂಸ್ಕೃತಿ ಏನು ಕಲಿಸ್ತಾರೆ ಆ ಮಕ್ಕಳು, ಆ ತಾಯಿ ಅಬ್ಬಬ್ಬ, ಆ ತಾಯಿ ಅರ್ಚನೆ ಅದು ಹೆಚ್ಚು ಕಡಿಮೆ ಒಂದು ವಾದ್ಯ ಹಾಕಿದ್ರೆ ಕೇಳ್ತಾ ಇರಲ್ಲ. ಗಣಪತಿ ಸೌಂಡ ಕರ್ಕರ್ ಸೌಂಡ್ ಬರ್ತಾ ಇದೆ. ಹಾಂ, ಸರಿಯಾದರೆ ಯಾರು ಐದು ಹಂಗೆ ಏನೋ ಕುಂಕುಮ ಇಟ್ಟರೆ ಬಿಟ್ಟು ತಪ್ಪಣ ಗೊತ್ತಿಲ್ಲ, ಹಾಳಾಗೋಲಿ ಸುಮ್ಕಿದ್ರು ಆಯ್ತು, ಇಲ್ಲಾಂದ್ರೆ ಇವ ಯಾರಿಗೋ ಹೇಳಿದ್ರು ಆಯ್ತು, ಹಂಗೆ ಕೂಗಾಡೋದು ಖಾಲಿ ವಿಷಯ ತಪ್ಪ. ನನಗೆ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ನಾವು ಫ್ರೀ ಸೇವೆ ಮಾಡ್ತೀವಿ, ನನಗೂ ಭಯ. ನಂಗೊಂದು ಕ್ಷಣ ಈ ಬ್ಯಾಡ್ ಮೆಸೇಜ್ ನೋಡಿದ್ರೆ ಭಯ ಆಗೋದು ಉಂಟು. ಯಾಕೆ ಗೊತ್ತಾ, ಮುಂದೊಂದು ನಮಗೆ ಯಾಕಪ್ಪ ಈ ಪರಿಸ್ಥಿತಿ ಅಂತ. ನನಗೆ ಯಾವತ್ತು ಅನಿಸ್ಬಿಡ್ತು ಅಂದರೆ, ನಂಗೊಂದ್ಸರಿ ಕಂಪ್ಲೇಂಟ್ ಕೊಟ್ಟಿದ್ರು ಒಬ್ರು, ಹಿಂಗೆ ಅಂತ ಹೇಳಿ ಯಾರಿಗ ಯಾಕೋ ಒಂದು ಬಜಿ ಎಂಟಿ ಕಣ ಕಂಪ್ಲೇಂಟ್ ಕೊಟ್ಟ. ಮತ್ತೆ ಸ್ಟೇಷನ್ಗೆ ಹೋಗಿದ್ದೆ. ಅವತ್ತು ನಮ್ಮ ಅಪ್ಪ ಹೇಳ್ತು ಕಂಡ ಸೇವೆ ಮಾಡೋಕೆ ಹೋಗಿ ನಾವು ಯಾಕಪ್ಪ ಬೀದಿಗೆ ಹೋಗೋಣ ಅಂತ. ಅವತ್ತು ನಾನು ಯಾರನ್ನು ಬಿಟ್ಟರೆ 9 ಗಂಟೆ ಮಾಡಿದ್ವಿ. ಮುಂಚೆ ಎಲ್ಲ ಗೊತ್ತಿರುತ್ತೆ 6 ಗಂಟೆ 5 ಗಂಟೆ ಶುರು ಆಗ್ತಿತ್ತು, ಬಾಗಿಲೇ ಆಗ್ತಿರಲಿಲ್ಲ ನಾನು. ಆಮೇಲೆ ಮಾಡಿದ್ವಿ 9 ಗಂಟೆ 5 ಗಂಟೆ ಅದಕ್ಕೆ ಸವಾ ಸಾಕು ಅಂತ, ಸಾಕಲ್ವ, 5-6 ಸವಾ ಸಾಕು. ರಾತ್ರಿ ಆಲ್ಟಿಂಗ್ ಮಾಡ್ಕೊತ ಇದ್ವಿ, ಅವತ್ತೇ ಬಿಟ್ಬಿಟ್ಟು. ಯಾಕೆ ಆಲ್ಟಿಂಗ್ ಮಾಡ್ಕೊಂತೀವಿ ಅಂದ್ಕೊ, ಅಪ್ಪಿ ತಪ್ಪಿ ಆಲ್ಟಿಂಗ್ ಮಾಡ್ತೀವಿ ಅಂದ್ಕೊಳ್ಳಿ. ಒಬ್ಬರು ಅಮ್ಮ ನನ್ನ ತಂಗಿ ಅಂಕೆ ಹೋಗಿ ನಮ್ಮ ಅಮ್ಮನ ಹತ್ರ ಹೋಗಿ 9 ಜನ ಕೂತಾರೆ ತಂಗಿ, ಯಾಕೆ ಹೋಗಿ ನಮ್ಮ ತಾಯಿ ಅಡುಗೆ ಮಾಡುತ್ತೆ, ನಮ್ಮ ಅಮ್ಮ ಒಂದು 72 70 ಬಿಡಮ್ಮ ನೋಡಿ, ಅಮ್ಮ ನೋಡಿರ್ತೀನಿ ಓಡಾಡ್ತೀವಿ. ಓ ಇವರಿಂದ ನಮ್ಮ ತಾಯಿ ರಿಸ್ಕ್ ಮಾಡ್ಬೇಕಾ ಅಂತ ಅವ್ರು ಉಂಡಿದ್ದು ನಮ್ಮ ತಾಯಿ ಬೆಳಗ್ತಾ ಇದ್ರು. ಅವತ್ತು ಯೋಚನೆ ಮಾಡಿದೆ ನಾನು. ಆಮೇಲೆ ಬಾತ್ರೂಮ್ ಇರುತ್ತೆ ಅಲ್ಲಿ, ಗೊತ್ತಿರ್ತೀವಿ ಪುಟ್ಟಿಗೆ, ಅಲ್ಲಿ ಬಾತ್ರೂಮ್ ಮಾಡಿದ್ದೆ ನಾನು. ಸುಮ್ಮನೆ ನೀರು ಹಾಕೊಂಡು.
ಮಾಡ್ಕೊಂಡಿದ್ದೀನಿ. ಯಾರು ಭೇದ ಮಾಡ್ಕೋಬೇಡಿ. ಅಂದಾದರೆ ಬ್ಯಾಡ್ ಮೆಸೇಜ್ ಮಾಡೋ ಬದಲು, ನೀವು ಕಂಡ ಮನೆ ಬಗ್ಗೆ ನೋಡೋ ಬದಲು ನಿಮ್ಮ ಮನೆ ಕಡೆಗೆ ನೋಡಿ. ಆದರೂ ಒಂದು ತುಂಬ ಹೃದಯ ಸ್ವಾಗತ ನಿಮಗೆ. ನನಗೆ ಈ ಒಳ್ಳೆ ಬುದ್ಧಿ ಕಲಿಸಿಲ್ಲ ಸಾಮಾನ್ಯ ಬ್ಯಾಡ್ ಮೆಸೇಜ್ ಮಾಡೋರೆ ನೋಡಿ. ಹೆಂಗಸರು ಮುಟ್ತಾರೆ ಅಂದ ಮುಟ್ಟೋದು ಬಿಟ್ಟೆ. ಲೇಟ್ ಆಗುತ್ತಾ ಅಂದರು 6 ಗಂಟೆ ಮಾಡಿದೆ. ಲೇಟ್ ಆಗುತ್ತಾ ಅಂದರು 9 ಗಂಟೆ ಮಾಡಿದ್ವಿ. ಇನ್ನು ಎಷ್ಟೊತ್ತಾಗುತ್ತೆ ಪೂಜೆ ಅಂದರು 6 ಗಂಟೆ ಕ್ಲೋಸ್ ಮಾಡಿದ್ವಿ. ಕರೆಕ್ಟಾಗಿ ಕರೆಕ್ಟ್ ಅಲ್ವಾ ನೋಡಿ. ಆಮೇಲೆ ಸಿಟ್ಟು ಬರ್ತಿತ್ತು ನನಗೆ. ಆಮೇಲೆ ಹೇಳ್ಕೊಟ್ರಿ ನೀವು ಯಾಕೆ ಟೆನ್ಷನ್ ಆರಾಮಾಗಿರಿ ಅಂತ. ಆರಾಮಾಗಿದ್ದೀನಿ ನನಗೆ, ಕರೆಕ್ಟ್ ಅಲ್ವಾ? ಹುಡ್ಕೊಂಡು ಹೋಗೋದು ಯಾರನ್ನ ಆಂಬುಲೆನ್ಸ್ ಹುಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಬರೋದು ಅವ್ರು ಆಂಬುಲೆನ್ಸ್ ಬರೋದು ನಾವು ಕರ್ಕೊಂಬರೋಕ್ಕಾಗಲ್ಲ, ಕಾಯಕ್ಕೆ ಹೋಗಲ್ಲ ಅಂದ್ರೆ ಅವರಪ್ಪ ಕರ್ಕೊಂಬಂದು ಆಂಬುಲೆನ್ಸ್ ನಿಂತ್ಕೊಂಡು ನಮ್ಮನ್ನು ಕರೆದ್ಬಿಟ್ರೆ, ಕಾರಾಗಿದ್ದಾರೆ ಬನ್ನಿ ನಮ್ಮನ್ನು ಕರೆದ್ಬಿಟ್ರೆ, ಕಾರ್ಗೆ ಹೋದೆ ಬಿಟ್ಟು ಅದರಲ್ಲಿ ಪುಣ್ಯಾತ್ಮ ಕರ್ಕೊಂಬಂದು ಅಲ್ಲಿ ಮಂಗಿಸಿದ್ರು ಆ ತಾಯಿನ. ಆ ತಾಯಿ ಅವ್ರು ಇವತ್ತು ಮಕ್ಕಳು ಒಳ್ಳೆ ಸಂಸ್ಕೃತಿ, ಒಳ್ಳೆ ಸಂಸ್ಕಾರ ಕಲ್ತಾರೆ. ಇಬ್ಬರು ಅಕ್ಕ ಅಣ್ಣ ತಂಗಿ. ಅವ್ರು ಬಂದಿಲ್ಲ, ನಮ್ಮ ಡುಮ್ ಬರಲಿ, ಒಂದು ಬೇಜಾರಾಗಿ ಬಂದಿಲ್ಲ ಅಂತ ಸಿಗ್ತಾಳೆ. ಯಾಕೆಂದರೆ ನಾವು ಯಾವತ್ತು ಯಾರ ಬಗ್ಗೆ ಮಾತಾಡ್ದಂಗೆ ಇರ್ತೀವಿ, ನಮ್ಮ ತಾಯಿ ತಂದೆ ನಮ್ಗೆ ಹೆಂಗೆ ಯೋಗ್ಯ ಬಳಸಿರುತ್ತೆ. ಈಗ ನಾನೇನಿಲ್ಲ, ಬ್ಯಾಡ್ ಮೆಸೇಜ್ ಮಾಡ್ತಾ ಇದ್ದೀನಿ. ಬ್ಯಾಡ್ ಮೆಸೇಜ್ ಮಾಡಿದಾಗ ನಾವು ಬುದ್ಧಿವಂತರಾಗ್ತೀವಿ. ಯಾರು ಬ್ಯಾಡ್ ಮೆಸೇಜ್ ಮಾಡ್ತಾರೆ ನನಗೆ ಖುಷಿ. ಇವತ್ತು ಮೊನ್ನೆ ಯಾರು ಹಾಕ್ಯಾರ ಅಲ್ಲಿ, ನಾನು ಹೋಗಿದ್ದೆ 3 ಸರಿ ಏನೂ ಆಗಿಲ್ಲ ಅಂತ ಹಾಕ್ಯಾರ. ಇನ್ನೊಬ್ರು ಯಾರೋ ಪುಣ್ಯತ ಹಾಕಿಲ್ಲ, ದೇವ್ರು ಭಾಳ ಪವರ್ ಇದೆ, ಇಲ್ಲ ನೀನು ಪಾಪ ಕಳಿಬೇಕು ಅಂದ್ರೆ ಗುರುಗಳು ಪಾದ ಮುಟ್ಟಪ್ಪ ಅಂತ ಹಾಕಿಲ್ಲ ಯಾರೊಬ್ರು. ನಾವು ನಮ್ಮ ಪಾದ ಮುಟ್ಟ ಬರ್ಬೇಡ್ರಪ್ಪ, ನಿಮ್ಮ ಮನಸ್ಸಿನ ಕೊಳೆನ ಕಳ್ಕೊಳಕ್ಕೆ ಬನ್ನಿ ಅಲ್ವಾ? ನಿಮ್ಮ ತಾಯಿ ಜನ ಬುದ್ಧಿ ಕಲಿಸಿಲ್ಲ ಅಂದ್ರೆ ಬುದ್ಧಿ ಕಲ್ಕೊಳಕ್ಕೆ ಬನ್ನಿ. ದಯವಿಟ್ಟು ದಯವಿಟ್ಟು ಯಾರೊಬ್ಬರನ್ನ ನಾವು ನೋಯಿಸಿ ಯೂಟ್ಯೂಬಲ್ಲಿ ಫೇಸ್ಬುಕ್ ಹಾಕಿ ನೀವು ದೊಡ್ಡರಾಗ್ಬಿಟ್ರೆ ಅದು ಯಾವತ್ತೂ ನಿಮಗೆ ಬಿಡೋದೇ ಇಲ್ಲ. ನಿಮ್ಮ ಮನ್ಸನ ನಿಮ್ಮ ಮಕ್ಕಳಿಗೆ ಕುಷ್ಠರೋಗ ಬಂದು ಯಾವ ಕಾರ್ಯ ದೇವರು ಮುಟ್ಟಾರ ಅಷ್ಟು ಅಪವಿತ್ರ ಇರಲ್ಲ ಅಲ್ವಾ? ನನಗೆ ತುಂಬ ಮನಸ್ಸಿನ ನೋವಾಯ್ತು. ನಾನು ಯೋಚನೆ ಮಾಡಿದ್ದೀನಿ, ರಾತ್ರಿ ಡ್ರೈವ್ ಮಾಡ್ಕೊಂಡು ಬರೋ ಯೋಚನೆ ಮಾಡಿ ಒಂದು ತೆಗೆದು ತೋರಿಸ್ತಾ ನೋಡೋಣ, ನಂಗೆ ಯೂಟ್ಯೂಬ್ ತೆಗೆ ಬರೋ ತೆಗೆದು ತೋರಿಸ್ತಾ ಭಾಳ ಸಂಗತಿ ಭಾಳ ಬೇಜಾರಾಗ್ಬಿಡ್ತು. 22, 23 ಸರ್ವಿಸ್ ಮಾಡೋ ಒಬ್ಬನ್ನ ಸೇವಕರನ್ನ ಹೋಗಿ ಇವ್ರ ಹೊಡೆಯೋದೇನು, ಕೂಗಾಡೋದೇನು, ಕರ್ಕರ ಕೂಗೋದೇನು, ಎಲ್ಲ ಏನು ತಪ್ಪಾಗಿದ್ದರೆ ದಯವಿಟ್ಟು ಏನು ಮಾಡ್ತೀರಾ, ಕ್ಷಮೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾಕಂದ್ರೆ ಎಲ್ಲರೂ ತಪ್ಪು ಮಾಡಾರೆ ಬಸವಾಗ ಒಂಚೂರು ಟಚ್ ಆಗುತ್ತೆ, ಇಲ್ಲ ಟಚ್ ಆಗ್ತದೆ. ಇಲ್ಲ ನಾವೇ ಯಾರು ನಡ್ರಪ್ಪ ಅಂದ್ಬಿಡ್ತೀವಿ, ತಂಗಿಯರು ಅಕ್ಕ ಎಲ್ಲ ಮುಟ್ಬಿಡ್ತೀವಿ. ಈಗ ಭಯ ಆಗುತ್ತೆ. ಈಗ ಉದಾಹರಣೆ, ಒಂದು ವಾರ ಮುಂದೆ ಯಾರೋ ಒಂದು ಅಮ್ಮ ಆಟೋ ಆಪರೇಷನ್ ಫುಲ್ಲಿಂದ ಹೊಲ್ದಾಳೆ, ಯಾರೋ ನನ್ನ ತಂಗಿ ಹಂಗೆ ಹುಚ್ಚಿ ನನ್ನ ಬಗ್ಗೆ, ಅವಳು ನನ್ನ ಹಗ್ ಮಾಡಲೇಬೇಕಂತೆ. ಹೋಗೋರು ಮಾಡಲು ಹಗ್ ಮಾಡಿರೇ, ಹಗ್ ಮಾಡಿದವ್ರೆ ಅವಳಿಗೆ ಬೇಜಾರ. ಏನು ಮಾಡೋದು ನನ್ನ ಪರಿಸ್ಥಿತಿ? ದೇವ್ರಾಗಿ ನೋಡ್ರಪ್ಪ, ನಾವು ಯಾರನ್ನ ಕೆಟ್ಟ ನೋಡೋದಿಲ್ಲ. ಅಕ್ಕಂಗಿಯರು ಅಕ್ಕಂಬರು ಅಂದರೆ ನಮಗೆಲ್ಲ ಒಂದೇ. ಯಾಕಂದರೆ ದುಡ್ಡಲ್ಲಿ ಭೇದ ಇಲ್ಲ, ತಿನ್ನ ಅನ್ನದ ಭೇದ ಇಲ್ಲ. ಯಾಕ್ರೆ ಹಂಗೆ ಆಡ್ತೀರಾ? ಯಾಕಪ್ಪ ಮುಂದೊಂದು ದಿನ ನಮ್ಮ ಸಂಸ್ಕೃತಿ ಎಲ್ಲ ಹೋಗುತ್ತಾ ಭಯ ಆಗ್ತದೆ. ಏನಳೆ ಹಿಂದೂಗಳೆಲ್ಲ ಎಲ್ಲ ಹೋಗ್ಬಿಡ್ತೀವಿ ಮೂಲಿಗೆ ಅಂತ ಯಾಕೋ ಯಾವುದೋ ಮೂಲೆಯಲ್ಲಿ ಒಂದು ಸ್ವಲ್ಪ ಭಯ ಹುಟ್ಟುತ್ತೆ. ನಮ್ಮ ಮೊಮ್ಮಕ್ಳ ಕಾಲಕ್ಕೆ ಏನಾರ ಕೊನೆ ಆಗುತ್ತಾ? ಕೊನೆ ಮಾಡ್ತೀರಾ ಮಾಡಲ್ವಾ? ಹಾಂ, ಅನ್ಯ ಧರ್ಮ ಸ್ವೀಕಾರ ಮಾಡೋದು ಜಾಸ್ತಿ ಆಗ್ತಾ ಇದ್ದೀರಾ, ಭಯ ಆಗುತ್ತೆ ಸುತ್ತಮುತ್ತ. ಅಪ್ಪ ಅಮ್ಮನ ತಗೊಂಡೋಗಿ ಬೀದಿಗೆ ಎಸಿತಾ ಇದ್ದೀರಾ, ಮಕ್ಕಳು ತಗೊಂಡೋಗಿ ಮಕ್ಕಳು ಒಳ್ಳೆ ವಿದ್ಯೆ ಕಲಿಸ್ತಾ ಇಲ್ಲ, ಒಳ್ಳೆ ಬುದ್ಧಿ ಕಲಿಸ್ತಾ ಇಲ್ಲ ಅಲ್ವಾ? ಮುಂದೊಂದು ದಿನ ಎಂಥ ಕಾಲ ಏನೂ ಆಗಲ್ಲ, ಜನವೇನಾಗ್ತಾರೆ ಗೊತ್ತಿಲ್ಲ. ಮಳೆ ಬರ್ತಾ ಇಲ್ಲ ಆಲ್ರೆಡಿ, ಮಲೆನಾಡು ಸೀಮೆದು ಬರ್ಬೇಕಾಯ್ತು ಮಳೆ, ಮಳೆನೇ ಇಲ್ಲ, ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಗಾಳಿ ಅಂತೂ ಒಳ್ಳೇದಿಲ್ಲಕ್ಕೆ ಇಲ್ಲ, ವಾತಾವರಣ ಒಳ್ಳೇದಿಲ್ಲ, ಎಲ್ಲ ಮೊಬೈಲ್ ಹುಚ್ಚರು, ಸೀರಿಯಲ್ ಹುಚ್ಚರು, ಎಣ್ಣೆ ಹುಚ್ಚರು. ಹಾಂ, ಏನಾಗ್ತೀವೋ ಭಯ ಆಗಲ್ಲ, ಭಯ ಆಗುತ್ತಾ? ಒಂದ್ಸರಿ ಕೊರೋನಾ ಅಂತ ಬಂದು ಬುದ್ಧಿ ಕಲಿಸಿದ್ರೆ ನಿಮ್ಗೆ ಬುದ್ಧಿ ಬಂದಿಲ್ಲ, ಹಾಂ ಅಲ್ವಾ?
ಒಂದ್ಸಲ ಆಶೀರ್ವಾದ ಮಾಡಿ.
ಅಣ್ಣಯ್ಯ ಅಣ್ಣಯ್ಯ, ಚೂರು ಆಶೀರ್ವಾದ ಮಾಡ್ರಿ ಅಣ್ಣಯ್ಯ.
ದಯವಿಟ್ಟು ಮುಟ್ಟೋದು ಬೇಡ ಅಂತ ಡಿಸೈಡ್ ಮಾಡಿನಪ್ಪ.
ಏ, ನಮಗೆ ಯಾರೇನಾರಲ್ಲ ನಮಗೆ ಮುಟ್ಟಪ್ಪ, ನೀನು ಅಣ್ಣ ಸಹ ನಮ್ಗೆ ಅಣ್ಣ, ಒಡ ಹುಟ್ಟಿದ ಅಣ್ಣ ಕಣಣ್ಣ ನೀನು.
ಬೇಕಾದ್ರೆ ವಿಡಿಯೋ ಸ್ಟಾಪ್ ಮಾಡಿ ಆಶೀರ್ವಾದ ಮಾಡಿ, ನಿಮ್ಗೆ ಅಷ್ಟೊಂದು ಇದಾಗಿ.
ಇವಾಗ ಗೌರಿ ಹಬ್ಬ ನೀವು ಹೋದ
ವಿಡಿಯೋ ಸ್ಟಾಪ್ ಮಾಡಿ.
ಅಲ್ಲ ನೋಡಿ, ಅಳ್ತಾ ಇದ್ದಾರೆ ನೋಡಿ.
ವರ್ಷ ನಮಗೆ ಅರ್ಶಿನ ಕುಂಕುಮ ಬಳೆ ಕೊಟ್ಟಿದ್ರಿ, ನೀವು ಅರ್ಶಿನ ಕುಂಕುಮಕ್ಕೋಸ್ಕರ ಬಂದಿದ್ದು.
ಮುಟ್ಟಕ್ಕೋಸ್ಕರ ಭಯ ಆಗುತ್ತೆ ಮಕ್ಕ.
ನನ್ಗೆ ಅಣ್ಣ ಒಡ ಹುಟ್ಟಿದ ಅಣ್ಣ ಕಣ್ರಿ, ಮುಟ್ರಿ ನಿನಗೆ ನಮ್ಗೆ ಒಳ್ಳೇದಾಗುತ್ತೆ. ನನಗೆ ನಿಮ್ಮ ಆಶೀರ್ವಾದ ಬೇಕಾಗಿದ್ದಕ್ಕೆ ಹಬ್ಬಕ್ಕೆ ಬಂದಿರೋದು. ಇವತ್ತು ಭಾನುವಾರ ಬಂದು ವಾಪಸ್ ಹೋಗಿದ್ದೀನಿ, ಮತ್ತೆ ನಿಮ್ಮ ಆಶೀರ್ವಾದಕ್ಕೋಸ್ಕರ ಓಡ್ ಬಂದಿದ್ದೀನಿ. ನಮಗೆ ನಿಮ್ಮ ಆಶೀರ್ವಾದ ಬೇಕು ನನಗೆ.
ಯಾರ ಕುಂಕುಮ ಇಟ್ಟಿದ್ಕೆ ಯಾರ ಗಲಾಟೆ ಮಾಡ್ತಾರೆ?
ಅಲ್ಲೆಲ್ಲ ನೀವು ಹೋದ ವರ್ಷ ನೀವು ಬಾಗಣ ಅರ್ಶಿನ ಕುಂಕುಮ ಕೊಟ್ಟು ಬಳೆ ಕೊಟ್ಟು ಸೀರೆ ಕೊಟ್ಟಿದ್ರಿ. ಈ ವರ್ಷ ನಮ್ಮ ಅಣ್ಣನ ಮನೆ ಅಂತ ನಾನು ಬಂದಿಲ್ಲ ಅಣ್ಣ, ನಿಮ್ಗೆ ಆಶೀರ್ವಾದ ಬೇಕು ನಿಮ್ಗೆ.
ನೀನು ಯಾವ ಥರ ಕಂಪ್ಲೇಂಟ್ ಕೊಡ್ತೀಯಾ?
ಯಾವ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ನನಗಿಲ್ಲ. ನಿಮ್ಮಂಥವ್ರು ಹುಟ್ಟಿ ಇನ್ನೊಂದು ನೂರಾರು ವರ್ಷ ಬಾಳಬೇಕು ನಮಗೆ. ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ದರೆ ನಮ್ಮ ಕಷ್ಟ ಸುಖ ಬಡವ್ರ ಬಗ್ಗರು ನೋಡ್ತೀರಿ.
ಅಲ್ಲ, ನಾನು ನೋಡಿ ಕಲಿ ಅಂತ ನಾನು ಸ್ವಲ್ಪ ನೋಡಿ ನೋಡಿ ಕಲ್ತು ಬಿಟ್ಟಿದ್ದೀನಿ ಈಗ.
ಇಲ್ಲ ಇಲ್ಲ, ನಾವಂತ ಅಂಥ ಕಂಪ್ಲೇಂಟ್ ಕೊಡೋ ಬುದ್ಧಿ ನನ್ನ ಹತ್ರ ಇಲ್ಲ.
ಮುಟ್ಬೋದು ಅದು ಯಾಕಂದ್ರೆ
ನಿನ್ಗೆ ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾನು ಬಂದಿರೋದು
ಪರ್ಮಿಷನ್ ಮುಟ್ಬಿಡ್ತೀನಪ್ಪ. ಗಂಡು ಮಕ್ಕಳು ಮುಟ್ಬೋದು ಕಣ್ರ, ನಿಮಗೆ ಮುಟ್ತೀನಿ.
ಅಣ್ಣ. ನಿನ್ಗೆ ಹೆಣ್ಮಕ್ಳು ಅಣ್ಣ, ನೀನು ಅಣ್ಣ ಸಮಾನ ಕಣಣ್ಣ, ಒಡ ಹುಟ್ಟಿದ ಅಣ್ಣ ತಮ್ಮಗಳಿಲ್ಲ ಕಣಣ್ಣ. ನೀನು ಅಣ್ಣ ಅಂತೀನಿ 3 ವರ್ಷದಿಂದ ಅಣ್ಣ ನಾನು.
ನಾನು ನನ್ನ ತಂಗಿ ಅಕ್ಕ, ಒಡ ಹುಟ್ಟಿದ ಅಕ್ಕ ಅನ್ಕೋತೀನಿ. ನಾನು ನನ್ನ ಮನುಷ್ಯರು ಕೆಟ್ಟ ಭಾವ ಇಲ್ಲ. ನಾನು ಯಾವತ್ತೂ ಯಾರು ಕೆಟ್ಟಲ್ಲ.
ಇಲ್ಲ ಅಣ್ಣ, ನಾನು ಅಣ್ಣ ಅಂತಲೇ ತಿಳ್ಕೊಂಡಿರೋದು ಈ 3 ವರ್ಷದಿಂದಲೂ.
ನಾನು ಯಾವತ್ತೂ ಯಾರನ್ನ ಕೆಟ್ಟ ನೋಡಿದ್ರೆ ದೇವ್ರು ಸಾಕ್ಷಾತ್ ದೇವ್ರು ನನಗೆ ಸಿಗ್ತಾ ಇರಲ್ಲ. ಬಟ್ ನನ್ನ ಬಗ್ಗೆ ಯಾರು ಬ್ಯಾಡ್ ಕಮೆಂಟ್ ಮಾಡಿಲ್ಲ. ಮಾಡ್ಬಿಟ್ಟಾರ ಅಂತ ಭಯ, ವಿಡಿಯೋಗಳು ನೋಡ್ಕೊಂಡೆ ಭಯ ಆಗ್ತದೆ ಅಲ್ವಾ?
ಮಾಡೋರು ಉಣ್ತಾರವ್ರು, ಮಾಡ್ದಾರು ಉಣ್ತಾರವ್ರು.
ದಿನಕ್ಕೊಂದು ವಿಡಿಯೋ ಬರ್ತಾ ಇದೆ ದೇವಸ್ಥಾನ ಬಗ್ಗೆ ಅವಹೇಳನ ಮಾಡೋರು ಹೆಚ್ಚಾಗ್ಬಿಟ್ಟಾರೆ.
ದೇವ್ರು ಅವ್ರಿಗೆ ಶಿಕ್ಷೆ ಕೊಡ್ತಾನೆ. ಅಮ್ಮನ ಬಗ್ಗೆ ಮಾತಾಡ್ದಾರು ಅವ್ರು ಶಿಕ್ಷೆ ಉಣ್ತಾರ ಅವ್ರು. ದೇವರೇ ಶಿಕ್ಷೆ ಕೊಡ್ತಾನೆ, ನಾವು ಕೊಡೋದು ಬೇಡ.
ನನ್ನ ಬಗ್ಗೆ ಯಾರು ಮಾಡಿದಾಗ ಹಂಗೆ ಮಾಡಿ ಸುಮಾರು ಜನ ಹೋಗ್ಯಾರ ಮ್ಯಾಕೆ ಹೋಗ್ತಾರೆ. ನನಗೆ ಬೇಜಾರಾಯ್ತು. ನಮ್ಮ ಮಂದಿಯವ್ರು ನರಸಿಂಹ ಪೂಜಾರ ಗತಿ ಏನಾಯ್ತು ಅಂತ ನೋಡಿ ಭಾಳ ಬೇಜಾರಾಗ್ಬಿಡ್ತು. ನಮ್ಮ ಕುಲದೇವರು ನರಸಿಂಹ, ಅದನ್ನು ನೋಡಿ ಅಲ್ವಾ?
ಆಶೀರ್ವಾದ ಬೇಕು ನಮಗೆ. ನಿಮ್ಮ ತಲೆ ಮೇಲೆ ಕೈ ಇಡ್ಬೇಕು ನೀವು.
ಮುಟ್ಬೋದಕ್ಕ?
ಮುಟ್ರಿ ಅಣ್ಣ ಅಣ್ಣಯ್ಯ ನೀನು, ಅದಕ್ಕೋಸ್ಕರ ಅಣ್ಣಯ್ಯ ಅಂತ ಬಂದಿನ ಅಣ್ಣಯ್ಯ.
ಅಲ್ಲಿ ಅರ್ಶಿನ ಕುಂಕುಮ ಬಳೆ ಹೂವು ಇಕ್ಕಿ ನೋಡ್ಬೇಕಕ್ಕ. ಅಲ್ಲಿ ಈ ಬಳೆ ಇದು ಮಡ್ಬಿಟ್ಟಕ್ಕ, ಮಡ್ಬಿಟ್ಟು ನಿಮ್ಗೆ ಸರಿನಲ್ಲ. ಅಲ್ಲಿ ಮಿಕ್ಕಿದ್ದು ಅಲ್ಲಿ ಸಿಗುತ್ತಕ್ಕ. ಇಲ್ಲ ಅಷ್ಟಪ್ಪ ಬಳೆ ಅಲ್ಲಿ ಸಿಗುತ್ತೆ ಅಕ್ಕ. ನೀವು ಗೊತ್ತಾ ಇದ್ದೀರಾ? ಅಲ್ಲಿ ಅಲ್ಲಿ ಪರವಾಗಿಲ್ಲ ಅಕ್ಕ, ಯಾರಾದ್ರೂ ಪರವಾಗಿಲ್ಲ. ನೋಡಿ, ನಾನು ಮುತ್ತೈದರ ಅಲ್ಲ, ಏನು ಭೇದ ಇಲ್ಲ. ಇದೊಂದು ಸಾರಿ ಹೇಳೋ ಮರ್ತ್ಬಿಟ್ಟಿದ್ದೆ. ಯಜಮಾನ ತೀರೋಗ್ಯಾರೆ, ಯಜಮಾನ ಸುತ್ತ ತೀರೋಗ್ಯಾರೆ ಅಂತ ಹುಚ್ಚ ಆಗ್ಬಿಡಿ. ನೀವು ಯಜಮಾನ ತೀರೋ ನೀವು ಮಾಡ್ಕೊಂಡಿದ್ದಲ್ಲ ಅಂತ ತಂಗಿರಿ ಬಾಗನ ಕೊಡ್ತೀನಿ. ಯಾರಂದ್ರೆ ಇದ್ದೀರಾ? ಏತಿ ಇದೆಯಾ? ಯಾರು ಇದ್ದೀರಾ? ಎಲ್ಲಿದ್ದೀರಾ ಬನ್ನಿ. ಯಾಕೆ ಬರಕ? ತಮ್ಮನಕ ತಮ್ಮನಕ ತಗೊಳಕ್ಕ ಅಲ್ಲಿ ಬಳೆ ಹಾಕಲಕ್ಕ ಹೋಗ ಅಕ್ಕ, ಕೈ ತುಂಬ ಬಳೆ ಹಾಕಿ ನೋಡ್ಬೇಕು ನಾನು.
ತಮ್ಮ.
ಹಾಂ, ರಾಗಿ ಮುದ್ದೆ ಮಾಡಿ ಕರಿ, ಊಟಕ್ಕೆ ಹೋಗ್ತೀನಿ.
ಯಾಕೆ?